ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾಂ ಕಂಠೆ ಬಧ್ನಾಮಿ ಸುಭಗೆ ಸಂಜೀವ ಶರದಾಶತಂ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಮುತ್ತಜ್ಜಿ ಹೇಳಿದಂಥ ಒಂದು ವಿಷಯವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೂ ಸಂಪ್ರದಾಯದ ಪ್ರಕಾರ ವಿವಾಹಕ್ಕೆ ಒಂದು ವಿಶೇಷವಾದ ಪ್ರಾಶಸ್ತ್ಯನೇ ಇದೆ. ಪ್ರಾಪ್ತ ವಯಸ್ಕಳಾದ ಕನ್ಯೆಯನ್ನು ಸೂಕ್ತ ವರನಿಗೆ ಕೊಟ್ಟು ಮದುವೆ ಮಾಡ್ತಕ್ಕಂತಹ ಒಂದು ವಿಶೇಷ ಪ್ರಕ್ರಿಯೆ ಇದು. ಇದು ಸಾಧಾರಣವಾಗಿ ಎಲ್ಲ ಕುಟುಂಬಗಳಲ್ಲಿಯೂ ನಡೀತಕ್ಕಂತಹ ಒಂದು ವಿಶೇಷವಾದಂತಹ ಕ್ರಿಯೆ ಆಗಿರುತ್ತೆ. ಇಂತಹದ್ರಲ್ಲಿ ಕನ್ಯಾದಾನ ಮಾಡಿ ಹಾಲು ನೀರನ್ನು ಎರೆದ್ಬಿಟ್ಟು ಕನ್ಯೆಯನ್ನು ವರನಿಗೆ ಕೊಡ್ತಕ್ಕಂಥದ್ದು ರೂಢಿ. ಇತ್ತೀಚೆಗೆ ಒಂದು ವಿವಾಹ ಸಮಾರಂಭಕ್ಕೆ ಹೋಗಿದ್ದೆ. ಅಲ್ಲಿ ವಧು ಧರಿಸಿದಂತಹ ಸೀರೆಯ ಬೆಲೆ ಒಂದು ಕಾಲು ಲಕ್ಷ ಅಂತ ಅಲ್ಲೆಲ್ಲ ಮಾತಾಡ್ಕೊಳ್ತಾ ಇದ್ರು. ಎಲ್ರಿಗೂ ಗೊತ್ತಿರುವ ಹಾಗೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತಾರೆ. ಕನ್ಯೆಯನ್ನ ಕನ್ಯಾದಾನ ಮಾಡಿಕೊಟ್ಟಾದ ಮೇಲೆ ಅವಳ ಗೋತ್ರವೇ ಬದಲಾಗುತ್ತದೆ ಅನ್ನುವಂತಹದ್ದು ನಾವು ನಂಬತಕ್ಕಂತಹ ಒಂದು ವಿಷಯ ಆಗಿದೆ. ಹಾಗಿರುವಾಗ ಅಂತಹ ಧಾರೆ ಏರ್ತಕ್ಕಂತಹ ಸಮಯದಲ್ಲಿ ಬಳಸ್ತಕ್ಕಂತಹ ಸೀರೆ ಅಥವಾ ವಧು ಉಟ್ಟಿರ್ತಕ್ಕಂತಹ ಸೀರೆ ಯಾವ ರೀತಿಯದಾಗಿರ್ತಿತ್ತು ಹಿಂದಿನ ಕಾಲದಲ್ಲಿ? ಈ ರೀತಿ ಈಗಿನ ಕಾಲದಲ್ಲಿ ಇಷ್ಟೊಂದು ದುಬಾರಿಯಾದಂತಹ ಬಟ್ಟೆಯನ್ನ ಧರಿಸ್ತಾರಲ್ಲ, ಆದರೆ ಹಿಂದಿನ ಕಾಲದಲ್ಲೆಲ್ಲ ಅಂತಹ ವಿಶೇಷ ಸಂದರ್ಭಗಳಲ್ಲಿ ಅದನ್ನ ಮತ್ತೆ ಪುನರಾವರ್ತನೆ ಆಗದ ಹಾಗೆ ಬಳಸ್ತಾ ಇದ್ರು. ಅದು ಯಾವ ಥರದ ಬಟ್ಟೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಈಗ ನಾವು ನೋಡ್ತಾ ಇರ್ತಕ್ಕಂಥ ಬಗೆ ಬಗೆಯ ಬಣ್ಣ ಬಣ್ಣದ ಚಿತ್ತ ಚಿತ್ತಾರದ ರೇಷ್ಮೆ ವಸ್ತ್ರಗಳನ್ನು ಹಿಂದಿನ ಕಾಲದಲ್ಲಿ ಅವರು ಬಳಸ್ತಾ ಇರಲಿಲ್ಲ. ಶುದ್ಧವಾದ ಹತ್ತಿಯಿಂದ ತಯಾರಿಸಿದಂತಹ ನೂಲನ್ನ ತೆಗೆದು ತಯಾರಿಸಿದಂತಹ ಅಪ್ಪಟವಾದ ಖಾದಿ ವಸ್ತ್ರವನ್ನ ಮಾತ್ರ ಅವರು ಧರಿಸ್ತಾ ಇದ್ರು. ಅದರಲ್ಲೇ ಖಾದಿ ವಸ್ತ್ರ ಅಂತ ಹೇಳಿದ್ರೆ ಅದರಲ್ಲಿ ಸೀರೆಯನ್ನ ಅವರು ವಧುವಿಗೆ ಉಡಿಸ್ತಾ ಇದ್ರು. ಧಾರೆಯಾದ ನಂತರ ಆ ಸೀರೆಯನ್ನ ಪುನಃ ಬಳಸ್ತಿರ್ಲಿಲ್ಲ. ಅದನ್ನ ಸರಿಯಾಗಿ ಒಗೆದ್ಬಿಟ್ಟು ಅದನ್ನ ಎತ್ತಿಟ್ಕೊಳ್ತಾ ಇದ್ರು. ಅದನ್ನ ಪುನಃ ಬಳಸುವಂತಿರ್ಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಧಾರೆ ಎರೆಯುವುದು ಎಂದರೆ ಒಂದು ಕುಟುಂಬದಿಂದ ಇನ್ನೊಂದು ಕುಟುಂಬಕ್ಕೆ ಕನ್ಯೆಯನ್ನು ಕೊಡುವುದು ಹಾಗೂ ಆಚಾರ ವಿಚಾರಗಳು ಸಹ ಕನ್ಯೆಯು ಸೇರಿದ ಕುಟುಂಬಕ್ಕೆ ಇರ್ತ ಇರುತ್ತೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಈ ಬದಲಾವಣೆಯು ಅತಿ ಮಹತ್ತರವಾದಂತಹ ಬದಲಾವಣೆಯಾಗಿದ್ದು ಜೀವನದಲ್ಲಿ ಮತ್ತೊಮ್ಮೆ ಘಟಿಸುವುದು ಬೇಡ, ಘಟಿಸಬಾರದು ಎಂಬ ಕಾರಣಕ್ಕೋಸ್ಕರವಾಗಿ ಆ ಧಾರೆ ಸೀರೆಯನ್ನು ಪುನಃ ಉಡುತ್ತಿರಲಿಲ್ಲ. ದಂಪತಿಗಳಿಗೆ ಮೊದಲ ಮಗುವಾದಾಗ ಆ ಸೀರೆಯನ್ನ ಹರಿದು ಆ ಮಗುವಿಗೆ ಕೌಪೀನವಾಗಿ ಬಳಸ್ತಿದ್ರಂತೆ. ಆ ಮಗುವು ಮಲಮೂತ್ರಗಳ ಶುದ್ಧೀಕರಣಕ್ಕಾಗಿ ಎಷ್ಟು ದಿನ ಅಥವಾ ಎಷ್ಟು ವರ್ಷಗಳವರೆಗೆ ಹೆತ್ತವರನ್ನ ಅವಲಂಬಿಸಿರುತ್ತೋ ಅಲ್ಲಿ ತನಕವೂ ಸಹ ಆ ಧಾರೆ ಸೀರೆಯ ಚೂರುಗಳನ್ನ ಬಳಸ್ತಾ ಇದ್ರಂತೆ. ಅಂದರೆ ಧಾರೆ ಎರೆಯುವಾಗ ಉಟ್ಟಿರ್ತಕ್ಕಂತಹ ಸೀರೆಯು ಪುನಃ ಅದನ್ನು ಯಾವ ಕಾರಣಕ್ಕೂ ಬಳಸದೆ ತಮ್ಮ ದಾಂಪತ್ಯದ ಸೂಚಕವಾದಂತಹ ಮಗುವಿನ ಆರೈಕೆಗಾಗಿ ಅದನ್ನ ಬಳಸ್ತಾ ಇದ್ರು. ಮಗು ದೊಡ್ಡದಾಗೋದ್ರೊಳಗೆ ಆ ಬಟ್ಟೆಯೂ ಸಹ ಸಂಪೂರ್ಣವಾಗಿ ಜೀರ್ಣವಾಗಿ ಪರಿಪೂರ್ಣವಾಗ್ತಿತ್ತು. ನಿಜವಾಗಿಯೂ ಹಿಂದಿನ ಕಾಲದ ಆಚರಣೆಗಳು ಎಷ್ಟು ಅರ್ಥಪೂರ್ಣವಾಗಿದ್ದವು ಅಲ್ವಾ? ಇವಾಗೆಲ್ಲವೂ ಸಹ ಬರೀ ತಳುಕು ಬಳಕು, ಆಡಂಬರ, ವೈಭವ, ಇನ್ನೊಬ್ಬರನ್ನ ನಾನು ಮೀರಿಸಬೇಕು ಅನ್ನುವಂತಹ ಪೈಪೋಟಿ, ಜೀವನದ ಅರ್ಥವೇ ಎಲ್ಲೋ ಬುಡಮೇಲಾಗ್ತಿದೆಯೇನೋ ಅನಿಸ್ತಾ ಇರುತ್ತೆ ಸ್ನೇಹಿತರೆ. ಬದಲಾವಣೆ ಜಗದ ನಿಯಮ. ಈ ಬದಲಾವಣೆಗಳಿಗೆ ನಮ್ಮನ್ನು ನಾವು ಒಡ್ಕೊಳ್ಳೇಬೇಕಲ್ವಾ ಈ ಪ್ರಪಂಚದಲ್ಲೇ ಬದುಕಬೇಕಾದ್ರೆ. ನಮಸ್ಕಾರ.